ಸಾಹೇಬ್ರು ಇವರಿದ್ದಾಗ 1700 ಖಾತೆಗಳು ಅಕ್ರಮ ಈ ಖಾತೆಗಳು ಮಾಡಿದ್ದಾರೆ ಸರ್.
ನೀವ್ಯಾರು?
ಮುನೇಶ್ ಅಂತ ಪಬ್ಲಿಕ್ RTI ಕಾರ್ಯಕರ್ತ ಸರ್.
RTI ಕಾರ್ಯಕರ್ತ.
ಹ್ಞೂ ಸರ್.
ಹಾಂ,
ಆ ಸಾಹೇಬ್ರಿಗೆ ಎಲ್ರಿಗೂ ಕೊಟ್ವಿ ಸರ್. ಮತ್ತೆ ಅವರೇ ನಿಯೋಜನೆ ಮಾಡಿದ್ದು ರಾಂಗು ಅಂತ ನಾವು ಹೇಳಿದ್ವಿ. ಲೋಕಾಯುಕ್ತ ಕೇಸ್ ನಡೀತಾ ಇದೆ ಸರ್. ತನಿಖಾ ವರದಿಯಲ್ಲಿ ಪ್ರೂವ್ ಆಗಿದೆ ಇವ್ರದ್ದು 48 ಖಾತೆಗಳು.
ಆಯ್ತು ಆಯ್ತು ಆಯ್ತು.
ಆದ್ರೂ ಇಲ್ಲೇ ಹಾಕೊಂಡಿದ್ದಾರೆ ಸರ್.
ಕೇಸ್ ಇದ್ರೆ ಅಲ್ಲಿ ಇರ್ಲಿ ಬಿಡಿ, ನಮ್ಮ ಟ್ರಾನ್ಸ್ಫರ್ ನಮ್ಮ ಸಂಬಂಧ ಇಲ್ಲ, ಪೋಸ್ಟಿಂಗ್ ನಮ್ಮ ಸಂಬಂಧ ಇಲ್ಲ.
ಹ್ಞೂ, ಮತ್ತೆ ಈಗಲೂ ಅದೇ ಮಾಡ್ತಾ ಇದ್ದಾರೆ ಸರ್.
ಸರ್, ಒಂದು ಸಬ್ಮಿಷನ್
ಈಗಲೂ 31 ವಾರ್ಡ್ ನಂಬರ್ 31ರಲ್ಲಿ ಮಾಡಿದ್ದಾರೆ ಸರ್.
ಏನ್ ನಿಮ್ಗೆ?
ಈಗ ಯಾವ್ದು ಸ್ಪೆಸಿಫಿಕ್ ಆಗಿ ಕೊಡಪ್ಪ ಪ್ರಾಪರ್ಟಿ ಇಂಥದ್ ಮಾಡಿದಾರೆ ಅಂತ.
ಕೊಟ್ಟಿದ್ದೀನಿ ನೋಡಿ ಸರ್, 1700 ಖಾತೆ.
ಸರ್, ಒಂದು ಸಬ್ಮಿಷನ್ ಸರ್. ಸರ್, ಈಗ ಒಂದ್ ಪೀರಿಯಡ್, ಒಂದ್ ನಿಮಿಷ ಸರ್, ಒಂದ್ ಸಬ್ಮಿಷನ್ ಸರ್.
ಆಯ್ತು, ಇದು ಹಳೇದಿದು.
ಸರ್, ಈಗ ನಾನು ಒಂದ್ ವರ್ಷ ಇಲ್ಲಿ ಕೆಲಸ ಮಾಡಿದ್ದೆ ಸರ್. ಒಂದ್ ವರ್ಷ ಮಾಡಿರೋದು ಅಷ್ಟೂನು ಅಕ್ರಮ ಅನಧಿಕೃತ ಅಂತ ಚಿತ್ರೀಕರಣ.
ಆ court will decide, don't worry, court will decide.
Yes sir, yes. ಅದನ್ನ 1600 ಸಾವಿರ ಪಬ್ಲಿಕ್ ಬಂತಂದ್ರೆ ನಾವು ಖಾತೆ ಮಾಡ್ಲೇಬೇಕಾಗತ್ತೆ ಸರ್. ಇಲ್ಲಿ ಜಾಸ್ತಿ ಮಾಡಿದ್ರು ತಪ್ಪೇ ಸರ್, ಮಾಡದಿರೋ ತಪ್ಪೆ
ಅಲ್ಲಿ ಕೇಸ್ ಪೆಂಡಿಂಗ್ ಇದ್ರೆ ಡಿಸ್ಕಸ್ ಮಾಡೋದು ಬೇಡ.
ಎಲ್ಲ ಕೇಸ್ ಎಲ್ಲ ಮೇಲೆ ಇವ್ರು ಖಾತೆ ಏನೋ ತಗೊಂಡಿದ್ದಾರೆ ಇವರು.
ನಮ್ಮಲ್ಲಿ ಕೇಸ್ ಇದೆ ಅಂತಲ್ಲ ಅವ್ರದ್ದು ಕೇಸ್ ನಮ್ಮಲ್ಲಿ ಪೆಂಡಿಂಗ್ ಇದೆ.
ಹ್ಞೂ ಸರ್, ತಗೊಂಡಿದ್ದೀನಿ ಸರ್. RTIಯಲ್ಲಿ ತಗೊಂಡಿರೋದು ಸರ್ ಎಲ್ಲ. ನೋಡಿ, ಮುನೇಶ್ ಅಂತ ಸರ್.
ಏನ್ ನಿಮ್ಮ ಹೆಸರು? ಮುನೇಶ್. ನೀವು ನಿಮಿಷ ಕೇಳ್ರಿ, ಪಬ್ಲಿಕ್ ಸೇವೆ ಮಾಡಿದ್ರೆ, ಪಬ್ಲಿಕ್ ಸರ್ವಿಸ್ ನಿಜವಾಗ್ಲೂ ಮಾಡಿದ್ರೆ ನಾವು ಖುಷಿ ಪಡ್ತೀನಿ.
ಹ್ಞೂ ಸರ್. ಹ್ಞೂ ಹ್ಞೂ sir.
In the name of public ನೀವೇನೋ ಬೇರೆ ಮಾಡ್ತಾ ಇದ್ರೆ ನಾನು 3 ವರ್ಷ ಜೈಲು ಕಳಿಸ್ತೀನಿ, ಮುಲಾಜೆ ಇಲ್ಲ.
ಇಲ್ಲ ಸರ್, ಆ ಥರ ಮಾಡಿಲ್ಲ ಸರ್.
ಸರ್. ಇವ್ರು ಬೇರೆನೆ ಮಾಡಿರೋದು ಸರ್. ಪ್ರೆಸ್ ಮೀಟ್ ಕರೆದು ನಮ್ ಬಗ್ಗೆ ಎಲ್ಲ
ನೀವು ಬಾಯಿ ಮಾತಲ್ಲಿ ಆಗಲ್ಲ ರೀ, ದಯವಿಟ್ಟು ರೆಕಾರ್ಡ್ ಆಗ್ಬೇಕಲ್ಲ.
ಅಪಪ್ರಚಾರ ಮಾಡಿ ಎಲ್ಲ ಮಾಡಿದ್ದಾರೆ ಸರ್.
ಆಯ್ತು ಆಯ್ತು, ನಿಮ್ ಪರ್ಸನಲ್ ಇಲ್ಲಿ ಏನು ಮಾತಾಡ್ಬಿಡಿ ದಯವಿಟ್ಟು.
ಅದು ಫೇಸ್ಬುಕ್ ಅಲ್ಲಿ ಎಲ್ಲರಲ್ಲೂ ಹೋಗಿ.
ನಾವು ಬಂದಿರೋದು ಇನ್ಸ್ಪೆಕ್ಷನ್, don't ಡೈಲ್ಯೂಟ್.
ಇಲ್ಲ ಸರ್, ಪರ್ಸನಲ್. ಹೌದು ಹೌದು ಸರ್.
ನಮ್ಗೆ ಏನಾಗುತ್ತೆ ಅಂದ್ರೆ ನಂಗೆ ಗೊತ್ತಿದೆ, ಸ್ಪಾಟ್ಗೆ ಹೋದ್ರೆ ನೀವು ನಿಮ್ಮ ಮಾತ್ರ ಜಗಳ ಮಾಡ್ಬಿಟ್ರೆ ಅದು ಮರ್ತೋಗ್ತಾರೆ ಜನ, ನಾವು ಮರೆಯೋದಿಲ್ಲ.
ಹ್ಞೂ ಸರ್. ಹ್ಞೂ, ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ನಮ್ಗೆ ಗೊತ್ತಿದೆ ಅದೆಲ್ಲ ಐಡಿಯಾ. ನೀವು ಮಾಡ್ಬಿಡಿ, ಕೇಸ್ ಪೆಂಡಿಂಗ್ ಇದೆ ತಾನೆ ಹೈಕೋರ್ಟಲ್ಲಿ?
ಹ್ಞೂ ಸರ್, ಈಗ ಮಾಡಿರೋದು ಒಂದು ಕೇಸ್
ಅಲ್ಲೋ, ಅಲ್ಲಿ ಕೇಸ್ ಪೆಂಡಿಂಗ್ ಇದೆ ತಾನೆ? Will deal with personal, don't worry.
Project ಬಂದಿದ್ದಾರೆ.
ಈಗ ಆಗಿರೋದು ಕೊಡ್ತಾ ಇದ್ದೀನಿ ಸರ್. ಈಗ ಆಗಿರೋದು ಒಂದು ಕೊಡ್ತೀನಿ ಸರ್.
ಅಂದ್ರೆ ಇವ್ರು
ಈ ಸರ್, ಓಕೆ.
ಇಲ್ಲಿ ಬೇಡ, ಅಲ್ಲಿ ಕೊಡು.
ಇವ್ರ ಮೇಲಧಿಕಾರಿ ಮೇಲೆ ಇವರು.